ಆದ್ರೂ ಇವತ್ತಿನ ಇಲ್ಲಿವರೆಗೆ ಕೂಡ ಆ, ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಕೂಡ ಆ ಕಡೆ ಆ, ತಲೆ ಕೆಡಿಸ್ ಕೆಡಿಸ್ಕೊ ತಲೆ ಕೆಡಿಸ್ಕೊಂಡಿಲ್ಲ. ಅದಕ್ಕೆ ಇವತ್ತಿನ ದಿವಸ ನಾವು ಸಮಸ್ತ ಏನು ಹಿಂದೂ ಜಾಗೃತಿ ಸೇನೆ ಆಗಿರ್ಬೋದು, ರಾಮ ಸೇನೆ ಕರ್ನಾಟಕ ಹಾಗೂ ನಮ್ಮ ಹಿರಿಯ ಮಾರ್ಗದರ್ಶಕರಾದ ಎಂ ಎಸ್ ಪಾಟೀಲ್ ಅರ್ಬಳಣ್ಣವರು ನೇತೃತ್ವದಲ್ಲಿ ಆ, ಮುಂಬರುವ ಇಪ್ಪತ್ತೇಳನೇ ತಾರೀಕು ಆ, ಎಲ್ಲ ಸಂ- ಎಲ್ಲ ಸಂಘಟನೆದವರು ಸೇರ್ಕೊಂಡು, ಅಂದ್ರೆ ಹಿಂದೂ ಪರ, ಕನ್ನಡ ಪರ ಎಲ್ಲ ಸಂಘಟನೆ ಸೇರ್ಕೊಂಡು ಮಹಾನಗರ ಪಾಲಿಕೆ ಆ, ಆಯುಕ್ತರಿಗೆ ಒಂದು ಆ, ಹಾಗೂ ಸಿದ್ದೇಶ್ವರ ಬಡಾವಣೆಯ ಸಾರ್ವಜನಿಕರೊಡನೆ ಸೇರ್ಕೊಂಡು ಮಹಾನಗರ ಪಾಲಿಕೆಯವರು ಒಂದು ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಅದೇ ರೀತಿಯಾಗಿ
ಅಲ್ಲ, ಇದು ಇಪ್ಪತ್ನಾಲ್ಕು ಬಿಡ್ರಲ್ಲ.
ಸರ್, ಅದು ಎಸ್, ಅದು ಇಪ್ಪತ್ನಾಲ್ಕು ಸರ್, ಸಾರಿ, ಇಪ್ಪತ್ತೇಳು ಸರ್.
ಇಪ್ಪತ್ತೇಳು.
ಇದ್ರೊಳಗೆ ಏನಂದ್ರೆ ಡೇಟ್ ಸರ್, ನೀವು ಮೊದಲೇ ಮಾಡೋದು.
ಒಂದು ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ಅವರಂದ್ರು ಇಲ್ಲ, ಇದು ಶಾಸಕರ ಅನುದಾನದಲ್ಲಿ ಆಗತ್ತೆ ಅಂತ ಹೇಳಿದ್ರಿ. ಆದ್ರೆ ಆರ್ ಟಿ I ಮುಖಾಂತರ ಒಂದು ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ನಾವು ತಗೊಂಡೇವ್ ಸರ್. ನಮ್ಮ ಫ್ರೆಂಡ್ ಒಬ್ಬರು ತಗೊಂಡ್ರೆ ಅದ್ರೊಳಗ ಆ, ಮಹಾನಗರ ಪಾಲಿಕೆದಂತೂ ಕೆಲಸ ನಡೆದಿಲ್ಲ, ಮತ್ತೆ ಪಿ ಡಬ್ಲ್ಯೂ ಅಂತೂ ಕೆಲಸ ನಡೆದಿಲ್ಲ, ಲ್ಯಾಂಡ್ ಆರ್ಮಿ ಡಿಪಾರ್ಟ್ಮೆಂಟ್ ಅಂತೂ ಕೆಲಸ ನಡೆದಿಲ್ಲ, ಮತ್ತೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಂತೂ ಕೆಲಸ ನಡೆದಿಲ್ಲ. ಅಂದ್ರೆ ಇದು ಇಲ್ಲಿಗಲ್ ಆಗಿ ಕೆಲಸ ಹೇಳ್ತಾರೆ, ಯಾರು ಪರ್ಮಿಷನ್ ಇಲ್ಲ ಅಲ್ಲಿ ಪರ್ಮಿಷನ್. ಯಾಕಂದ್ರೆ ಇವತ್ತಿನ ದಿವಸ ಆ, ಮೊನ್ನೆ ಆಯುಕ್ತರಿಗೆ ನಾವು ಭೇಟಿ ಆಗಿದ್ವಿ, ಮಹಾನಗರ ಪಾಲಿಕೆ ಆಯುಕ್ತರು ಭೇಟಿ ಆದ್ರು ಕೂಡ ಇಲ್ಲ, ನಾವು ತೆರವುಗೊಳಿಸ್ತೀವಿ ಅಂತ ಹೇಳ್ಯಾರ ನಮಗೆ. ಅದು ಕೆಲಸ ಸ್ಟಾಪ್ ಮಾಡ್ತೀವಿ, ನಾವು ತೆರವುಗೊಳಿಸ್ತೀವಿ, ನಮ್ಮ ಗಮನಕ್ಕೆ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಇವತ್ತಿನ ದಿವಸ ಒಂದು ಅಂತ ಹೇಳಿ ಅದ್ರೊಳಗೆ ಕಮಾನ ವೀಕ್ಷಣೆ ಮಾಡಕ್ ಹೋಗ್ಯಾರ. ಆ, ಯಾರಪ್ಪ ಅಂದ್ರೆ ದಕ್ಷಿಣ ಮತಕ್ಷೇತ್ರ ಶಾಸಕರು, ಉತ್ತರ ಮತಕ್ಷೇತ್ರ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು. ಇದನ್ನ ಮಹಾನಗರ ಪಾಲಿಕೆ ಸಿಟಿ ಕಾರ್ಪೊರೇಷನ್ ಫೇಸ್ಬುಕ್ ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ, ಈ ಸ್ವಾಗತ ಕಮಾನ ವೀಕ್ಷಣೆಗೆ ಹೋಗಿದ್ದು. ಆದ್ರ ಸ- ಆಯುಕ್ತರಿಗೆ ಕೇಳಿದ್ರೆ ಇಲ್ಲ, ನಾವು ಅದು ಡ್ರೈನೇಜ್ ನೋಡಕ್ ಹೋಗಿವಿ, ಅದು ನೋಡಕ್ ಹೋಗಿ, ಆ, ಸುಳ್ಳು ಮಾಹಿತಿ ಕೊಡ್ಲತ್ತಾರ ನಮಗೆ. ಅದು ಇವತ್ತಿನ ದಿವಸ ಉತ್ತರ ಮತಕ್ಷೇತ್ರದ ಶಾಸಕರಾದ ಕನೀಜ್ ಫಾತಿಮಾ ಮೇಡಮ್ ಅವ್ರಿಗೆ ನಾನು ಕೇಳ್ಕೊತೀನಿ, ಉತ್ತರ ಮತಕ್ಷೇತ್ರದಲ್ಲಿ ಬರೀ ಮುಸ್ಲಿಮರಷ್ಟೇ ನಿಮಗೆ ಓಟ್ ಹಾಕಿಲ್ಲ, ಹಿಂದೂಗಳು ಕೂಡ ಓಟ್ ಹಾಕಿದ್ದಾರೆ. ಆದ್ರೆ ಇವತ್ತಿನ ದಿವಸ ನಮ್ಮ ಉತ್ತರ ಮತಕ್ಷೇತ್ರದಲ್ಲಿ ಬರುವಂತ ಹಿಂದೂಗಳ ಬಡಾವಣೆಗೆ ಆ, ನಿರ್ಲಕ್ಷ್ಯ ತುಂಬಾ ಮಾಡಿರ್ತಾರೆ. ಆ, ಯಾಕಂದ್ರೆ ಇವತ್ತಿನ ದಿವಸ ತಮ್ಮ ಏನು ಮೂವತ್ತ್ ಮೂವತ್ತೈದು ಲಕ್ಷ ರೂಪಾಯಿ ಕೊಟ್ಟು ನೀವು ಈ ಕಾಮಗಾರಿ ಮಾಡಿರ್ತೀರಿ. ಸಾ- ಆ, ಸಾಕಷ್ಟು ಬಡಾವಣೆಗಳಲ್ಲಿ ಸಮಸ್ಯೆ ಇವೆ ಸರ್.